Hi friends, welcome back to my channel. ಇವತ್ತು ನಾವು ಎಲ್ಲಿಗೆ ಬಂದಿದ್ದೇವೆ ಅಂದರೆ ನಮ್ಮ ಮಲ್ಪೆ ಬೀಚಿಗೆ ಬಂದಿದ್ದೇವೆ. ಇದು ಒನ್ ವೀಕ್ ಆಯಿತು ನಾನು ವೀಡಿಯೋ ತೆಗೆದು, ಲೇಟ್ ಆಯಿತು ಹಾಕುವಾಗ. ಎಂತ ಗೊತ್ತು, ನಮ್ಮ ತುಂಬ ಜನ ಅಂತ ಅಷ್ಟು ಇರಲಿಲ್ಲ, ಸ್ವಲ್ಪನೇ ಜನ ಜನ ಇದ್ದದ್ದು. ಈಗ ಮಳೆ ಅಲ್ಲ, ಸಾಯಂಕಾಲ ಆದಮೇಲೆ ಮಳೆ ಹಿಡಿತದೆ, ಅದಕ್ಕೆ ಜನ ಎಲ್ಲ ಕಮ್ಮಿದ್ದಾರೆ. ನೋಡಿ ಇಲ್ಲಿ ಎಷ್ಟು ಕಸ ಬಂದಿದೆ ನೋಡಿ. ಇದು ಎಂತ ಗೊತ್ತುಂಟ, ಕಸ ನಾವೇ ಹಾಕಿದ ಕಸ, ನಾವು ಕಡಲಿಗೆ ಹೀಗೆ ಕಸವನ್ನು ಬಿಸಾಡಿ ಬಿಡ್ತೇವೆ, ಅದು ನಮಗೇನೆ ವಾಪಸ್ಸು ಹಿಂದೆ ಕೊಡ್ತದಂತ ಇದೇ ಉದಾಹರಣೆ ಇದಕ್ಕೆ. ಅದು ದೇವರ ಸೃಷ್ಟಿ ಅಂತ ಹೇಳ್ತಾರಲ್ಲ ಹಾಗೇನೆ ನೋಡಿ, ನಾವು ಕೊಟ್ಟದ್ದನ್ನು ನಮಗೇನೆ ವಾಪಸ್ ಕೊಡ್ತದಂತ ಹೇಳೋದು, ಅದ ಅದನ್ನು ನೋಡಿ ಕಲಿಬೇಕು ನಾವು. ಈ ಥರ ಎಲ್ಲ ತುಂಬ ಕಸ ಬಂದು ಬಿದ್ದಿದೆ. ಇದನ್ನೆಲ್ಲ ಈಗ ಇವರು ಕ್ಲೀನ್ ಮಾಡೋದಿಲ್ಲ, ಯಾಕೆ ಗೊತ್ತುಂಟಾ? ಈಗ ಮಳೆ ಎಲ್ಲ ಪುನಃ ಸಹ ಬರ್ತದೇನೆ, ಅದಕ್ಕೆ ಈಗ ಇದನ್ನೆಲ್ಲ ಕ್ಲೀನ್ ಮಾಡುವಾಗ ಒಂದು ಆಗಸ್ಟ್ ಸೆಪ್ಟೆಂಬರ್ನ ಹತ್ತು ಆಗಸ್ಟ್ ಹತ್ತಿರ ಲಾಸ್ಟ್ ಲಾಸ್ಟ್ ಎಂಡ್ ಎಂಡಿಗೆ ಕ್ಲೀನ್ ಮಾಡ್ಬೋದು. ಆವಾಗೆಲ್ಲ ಸೀಸನ್ ಜನ ಎಲ್ಲ ಬರ್ತಾರಲ್ಲ ಹಾಗೆ. ಮತ್ತೆಂತ ಗೊತ್ತುಂಟ, ಈಗ ಹಾಕಿದ ಈಗ ಕ್ಲೀನ್ ಮಾಡಿದರೆ ಸಹ ಈಗ ಮಳೆ ನೀರಿಗೆ ಪುನಃ ಸಹ ಹಾಗೇನೆ ಬರ್ತದೆ. ಅದಕ್ಕೋಸ್ಕರ ಈಗ ಕ್ಲೀನ್ ಚೂರು ಸಹ ಇಲ್ಲ. ಮತ್ತೆಂತ ಗೊತ್ತುಂಟ, ಇಲ್ಲಿ ನೆಟ್ಟೆಲ್ಲ ಹಾಕಿದ್ದಾರೆ, ಇಲ್ಲಿಂದ ಆಚೆ ಎಲ್ಲ ಹೋಗಲಿಕ್ಕೇ ಇಲ್ಲ, ನಮಗೆ ಅಲೌಡ್ ಇಲ್ಲ, ಅದಕ್ಕೆ ನೆಟ್ಟು ಹಾಕಿದ್ದು. ಈಗ ಬಂದವರಿಗೆ ಉಂಟಲ್ಲ, ಖಾಲಿ ಇದು ಮಣ್ಣಲ್ಲೇ ಆಡಬೇಕು ಆಡಬೇಕು, ಅದಕ್ಕಿಂತ ನೀರಲ್ಲೆಲ್ಲ ಆಡಲಿಕ್ಕೇನಿಲ್ಲ. ಆ ಥರ ನೆಟ್ಟಿನ ಆಚೆ ಅಂತೂ ಹೋಗಲಿಕ್ಕೇನಿಲ್ಲ. ನನ್ನ ತಂಗಿ, ನನ್ನ ಮಗ ಪ್ರಿಯಾಂಶು ಮತ್ತು ಅಶ್ ದಕ್ಷಿ ಇಬ್ಬರು ಸಹ ಕ್ಯಾಮಲಲ್ಲಿ ಒಂದು ರೈಡ್ ಹಾಕಿದರು. ನಾವೊಂದು Saturday Fri Monday to Friday ನಾವು ಎಲ್ಲಿಗೆ ಸಹ ಹೋಗೋದಿಲ್ಲ. ಅವರು ಸ್ಕೂಲಿಂದ ಬರುವಾಗಲೇ ತುಂಬ ಲೇಟ್ ಆಗ್ತದೆ, ಫೈವ್ ತರ್ಟಿ ಆಗ್ತದೆ. ಹಾಗಾಗಿ ಮತ್ತು ಅವರದ್ದು ಊಟ ತಿಂಡಿ ಬಂದಮೇಲೆ ತಿಂಡಿ ತಿಂಡಿ ಆದಮೇಲೆ ಸ್ನಾನ ಓದಿಸೋದು ಅದೆಲ್ಲನೇ ಆಗ್ತದೆ. ಸ್ಯಾಟರ್ಡೆ ಸಂಡೇ ಅವರಿಗೆ ರಜೆ ಅಲ್ಲ, ಸ್ಯಾಟರ್ಡೆ ಹೋಗೋದಿಲ್ಲ. ಸಂಡೇ ಒಂದು ನಾವು ಬೀಚಿಗೆ ಎಲ್ಲಿಗಾದರೂ ಹೋಗ್ತೇವೇನೆ, ಯಾಕಂದರೆ ಅವರಿಗೆ ಸಹ ಸ್ವಲ್ಪ ಕರೆಕ್ಟ್ ರಿಲ್ಯಾಕ್ಸ್ ಆಗಬೇಕಲ್ಲ, ಖಾಲಿ ಮನೆಯಲ್ಲಿ ಕೂತ್ಕೊಂಡು ಓದೋದು ಅದುವೇ ಆಗ್ತದೆ. ಅದಕ್ಕೆ ಕ್ಯಾಮಲಲ್ಲೆಲ್ಲ ಒಂದೊಂದು ರೈಡ್ ಮಾಡಿದರು. ಅದೆಲ್ಲ ರೈಡ್ ಆದಮೇಲೆ ಉಂಟಲ್ಲ, ನಾವು ಸೀದಾ ಚರುಮುರಿ ತಿನ್ನಲಿಕ್ಕೆ ಹೋಗ್ತೇವೆ. ಚರುಮುರಿ ಒಂದು ನಮ್ಮದೊಂದು ಪ್ಲೇಸ್ ಉಂಟು, ಅದು ನಿಮಗೆ ತೋರಿಸ್ತೇನೆ ಎಲ್ಲಿ ತಿನ್ನೋದಂತ. ಹಾಗೆಯೇ ಇದೆಲ್ಲ ನೋಡಿ ಎಷ್ಟು ಕಸ ಬಂದು ಬಿದ್ದಿದೆ ಅಂದರೆ ನೋಡಲಿಕ್ಕೆ ಆಗೋದಿಲ್ಲ. ನಾನು ಒಮ್ಮೊಮ್ಮೆ ಟೆನ್ಷನ್ ಆದರೆ ನನಗೆ ಮೈಂಡ್ ರಿಲ್ಯಾಕ್ಸ್ ಆಗಲಿಕ್ಕೆ ನಾನು ಒಮ್ಮೊಮ್ಮೆ ಬೀಚಿಗೆ ಹೋಗ್ತೇನೆ, ಕುತ್ಕೊಂಡು ಕುತ್ಕೊಳ್ತೇನೆ ಅಲ್ಲಿ. ನಾನು ಒಬ್ಬಳೇ ಹೋಗೋದು ಮಾತ್ರ, ನನಗೆ ಒಂಚೂರು ಟೆನ್ಷನ್ ಎಂತಾದರೂ ನಾನು ಒಬ್ಬಳೇ ಹೋಗೋದು, ಯಾರನ್ನು ಸಹ ಕರ್ಕೊಂಡು ಹೋಗೋದಿಲ್ಲ, ನನ್ನ ಮಗಳನ್ನು ಸಹ ಕರ್ಕೊಂಡು ಹೋಗೋದಿಲ್ಲ. ನನಗೆ ಆವಾಗ ಉಂಟಲ್ಲ ಒಂಚೂರು ಅದನ್ನು ನೀರು ನೋಡ್ತಾ ಸನ್ಸೆಟ್ಟೆಲ್ಲ ನೋಡುವಾಗ ಮೈಂಡೆಲ್ಲ ರಿಲ್ಯಾಕ್ಸ್ ಆಗ್ತದೆ. ಒಂದು ಅರ್ಧ ಒಂದು ಗಂಟೆ ಕುತ್ಕೊಂಡ್ರೆ ನಾನು ಮತ್ತೆ ಶಾಂತ ಆದಮೇಲೆ ಮನೆಗೆ ಹೋಗೋದು ಆ ಥರ. ಇಲ್ಲಿ ನೋಡಿ ಹಾರ್ಸ್, ಪಾಪ ಇವರಿಗೆಲ್ಲ ಎಂತ ಸಹ ಬಿಸ್ನೆಸ್ ಇಲ್ಲ, ಪಾಪ ಕಾಣ್ತದೆ ಹಾಗೆಲ್ಲ. ಅವ್ರಿಗೆ ಅದರಲ್ಲೇ ಜೀವನ ಅಲ್ಲ, ಹಾರ್ಸ್ ಕ್ಯಾಮಲೆಲ್ಲ. ಹಾಗೆಯೇ ನಮ್ಮ ನಮ್ಮ ಕಷ್ಟಕ್ಕೆ ನಾವೆಲ್ಲ ಎಂತಾದರೂ ಕೆಲಸ ಮಾಡೋದು ಹಾಗೆ.
ನೋಡಿ ಪಾಪ ಚರುಮುರಿ ಅಂಗಡಿಗೆ ಹೋಗ್ತೇವೆ. ಅವರು ಸಹ ನೋಡಿ ನಮಗೆ ಚರುಮುರಿ ಮಾಡುವಾಗಲೇ ಪಟ್ಟ ಹೋದರು. ಎಲ್ಲಿಗೆ ಹೋದದಂತ ಅವ್ರ ಹತ್ರ ಕೇಳುವಾಗ ರಿಕ್ಷಾ ಸಹ ಬಿಡ್ತಾರೆ. ಅದವರವರ ಕಷ್ಟಕ್ಕೆ ಅವರವರು ದುಡಿಯುವುದು. ಹಾಗೇನೆ ಈಗ ನನಗೆ ಸಹ ಕಷ್ಟ ಉಂಟು, ನಾನು ದುಡಿತೇನೆ, ಅದು ಅವರವರಿಗೆ ಮಾತ್ರ ಗೊತ್ತಾಗೋದು ಅದರ ಹಿಂದಿನ ಕಷ್ಟ ಎಂತ ಅಂತ. ಹಾಗೆ ಎಲ್ಲರಿಗೆ ಸೆಣಸ್ಬೋದು, ಹಾಗೆ ಉಂಟು ಹೀಗೆ ಉಂಟಂತ. ಹಾಗೆ ಎಂತ ಸಹ ಇಲ್ಲ, ಅವರವರ ಕಷ್ಟಕ್ಕೆ ಅವರವರು ದುಡಿಲೇಬೇಕು. ಯಾರು ಸಹ ಹಣ ಕೊಡ್ತಾರಂತ ಕುತ್ಕೊಳ್ಳುವ ಹಾಗೆಲ್ಲ ಈಗಿನ ಕಾಲದಲ್ಲೆಲ್ಲ. ಹಾಗೆ ಮತ್ತೆಂತ ಗೊತ್ತುಂಟಾ, ನಾನದು ಯಾಕೆ ಹೇಳಿದಂದರೆ ಪಾಪ ನನಗೆ ಚರುಮುರಿಯವರನ್ನು ಕಾಣ್ ನೋಡುವಾಗ ಹಾಗೆ ಬೇಜಾರಾಯಿತು. ಪಾಪ ಅದು ಸಹ ಕೆಲಸ, ಅವರ ಅಮ್ಮ ತಂಗಿ ಅವರು ಮೂರು ಮೂರು ಮಂದಿ ಒಂದೊಂದು ಸ್ಟಾಲಲ್ಲಿ ಕುತ್ಕೊಳ್ತಾರೆ. ಪಾಪ ಈಗ ಅವರಿಗೆ ಎಂತ ಸಹ ಇಲ್ಲಲ್ಲ, ಇದಕ್ಕೆಲ್ಲ ಸೀಸನ್ಸ್ ಅಲ್ಲ. ಪಟ್ಟ ನನಗೆ ಚರುಮುರಿ ಮಾಡಿಕೊಟ್ಟರು ಹೋದರು. ನಾನು ಅದಕ್ಕೆ ಅವರ ಹತ್ರ ಕೇಳಿದಾಗ ಆಟೋ ರಿಕ್ಷಾಕ್ಕೆ ಚ ಆಟೋ ರಿಕ್ಷಾ ಸಹ ಬಿಡ್ತಾರಂತೆ, ಅದರಲ್ಲಿ ಅವರಿಗೆ ಬಾಡಿಗೆ ಬಂತು. ಬಾಡಿಗೆ ಬರುವಾಗ ಹೋಗಲೇಬೇಕಲ್ಲ ಪಾಪ, ಹಾಗೆ ಹೋದರು. ನಾವಿಲ್ಲಿಗೆ ಒಂದು ಉಡುಪಿ ಅಂತ ಸ್ಟ್ಯಾಚು ಹಾಕಿದ್ದಾರೆ, ಅದು ರೀಸೆಂಟ್ ಹಾಕಿದ್ದಷ್ಟೇ. ಅಲ್ಲಿ ಎಲ್ಲರೂ ಸಹ ಬಂದೆಲ್ಲ ಫೋಟೋ ಎಲ್ಲ ತೆಗಿಸ್ತಾರೆ. ನನ್ನ ಮಗಳದ್ದು ಸಹ ನಾನೊಂದು ನಿಲ್ಲಿಸಿ ಫೋಟೋ ಎಲ್ಲ ತೆಗಿಸಿದೆ. ನೋಡಿ ನಮ್ಮ ಗಾಂಧಿ ಅಜ್ಜ ನೋಡಿ ಹೇಗೆ ಕುತ್ಕೊಂಡಿದ್ದಾರೆ ಸೈಲೆಂಟಲ್ಲಿ, ಅವರ ಹಾಗೇನೆ ಇರಬೇಕು, ಸುಮ್ಮನೆ ಕುತ್ಕೊಳ್ಬೇಕೆಂತ ಸಹ ಮಾತಾಡದೆ. ಹಾಗೆ ಅವರದ್ದು ಸಹ ಒಂದು ವೀಡಿಯೋ ಮಾಡ್ತಾ ಮಾಡ್ತಾ ನನ್ನ ಚರುಮುರಿ ಸ್ಟಾಲಿಗೆ ಬಂದೆ. ತುಂಬ ಟೇಸ್ಟಿಯಾಗಿ ಮಾಡಿ ಕೊಡ್ತಾರೆ. ಎಂತ ಗೊತ್ತುಂಟು, ಅವರಲ್ಲಿ ಅವರಲ್ಲಿ ಅವರೇ ಮನೆಯಲ್ಲೇ ಮಸಾಲ ಮಾಡಿ ತರ್ತಾರೆ. ಹಾಗಾಗಿ ನಾವು ಅಲ್ಲಿಗೆ ಒಂದು ಹೋಗ್ತೇವೆ. ಇನ್ನೊಂದು ಮ ಚರುಮುರಿ ಸ್ಟಾಲ್ ಉಂಟು, ಎರಡೇ ಕಡೆಗೆ ನಾವು ಹೋಗೋದು. ಇದು ಎಲ್ಲಿ ಬರ್ತದೆ ಅಂದರೆ, ಇಲ್ಲಿ ಒಬ್ಬರು ಉಂಟಲ್ಲ ಮೋಮೋಸ್ ಎಲ್ಲ ಮಾಡ್ತಾರೆ. ಮೋಮೋ ಅವರು ಇಲ್ಲಿಗೆಲ್ಲ ಕುತ್ತಿಗೆ ಎಲ್ಲ ಟ್ಯಾಟು ಎಲ್ಲ ಹಾಕಿ ಅವರ ಹತ್ತಿರನೇ ಬರ್ತದೆ ಅದು ಅಂಗಡಿ. ಅವರೀಗ ಮೋಮೋಸ್ನವರೆಲ್ಲ ಬಂದ್ ಮಾಡಿದ್ದಾರೆ. ಈಗ ನೋಡಿ ನಾವು ಹೋಗುವ ಇದು ಚರುಮುರಿ ಸ್ಟಾಲ್ ಇಲ್ಲೇ. ಪಾಪ ಇವರು ಎಂತ ಅವರ ಅಮ್ಮ ನೋಡಿ, ಅಮ್ಮ ಸಹ ಎಷ್ಟು ಕೆಲಸ ಮಾಡ್ತಾರೆ ತೋ ನೋಡಿ ಅಲ್ಲಿ. ನಾವು ಸಹ ಒಂದು ಚರುಮುರಿ ಎಲ್ಲ ತಗೊಂಡು ಫಸ್ಟಿಗೆ ಒಂದೊಂದು ಟ್ರಿಪ್ ಆಗಿದೆ ಚರುಮುರಿ, ಈಗ ಒಂದು ಮನೆಗೆ ಹೋಗುವಾಗ ಒಂದೊಂದು ಚರುಮುರಿ ಹಾಗೆ. ಅವರು ನೋಡಿ ಮಸಾಲ ಹಾಕ್ತಾರಲ್ಲ, ಅದು ಅವ್ರ ಮನೆಯಲ್ಲೇ ಮಾಡಿದ ಮಸಾಲ. ಕೆಲವರು ಕೆಲವರೆಲ್ಲ ಇದು ಗ್ರೀನ್ ರೆಡ್ ಚಿಲ್ಲಿ ಪೌಡ್ರೆಲ್ಲ ಹಾಕೋದು, ಅದೆಲ್ಲ ಇಷ್ಟ ಆಗೋದಿಲ್ಲ ಮಕ್ಕಳಿಗೆ ಸಹ ಖಾರ ಆಗ್ತದೆ ಹಾಗೆ. ಮತ್ತು ನಮಗೆ ಒಂಚೂರು ಉಂಟಲ್ಲ ಮ್ಯಾಂಗೋ ಜಾಸ್ತಿ ಬೇಕು, ಅದಕ್ಕೆ ನಾನು ಅವರ ಹತ್ರ ಹೇಳ್ತೇನೆ ನಮಗೆ ಒಂಚೂರು ಮ್ಯಾಂಗೋ ಜಾಸ್ತಿ ಹಾಕಿ, ಅವರು ಹಾಕ್ತಾರೆ ನೋಡಿ. ನನ್ನ ಒಂದು ಚರುಮುರಿಯಲ್ಲೇ ಅಷ್ಟು ಮ್ಯಾಂಗೋ ಹಾಕಿದ್ರು. ಹಾಗೆ ಚರುಮುರಿ ಎಲ್ಲ ತುಂಬ ಟೇಸ್ಟಿ ಆಗ್ತದೆ, ನೀವು ಒಮ್ಮೆ ವಿಸಿಟ್ ಮಾಡಿ, ಒಳ್ಳೆಯದುಂಟು. ಮತ್ತು ಕ್ಲೀನ್ ಉಂಟು, ಇವರದ್ದು ತುಂಬ ಕ್ಲೀನ್ ಉಂಟು ಅಂಗಡಿ ಸಹ. ಹಾಗೆ ನಾವೆಲ್ಲ ಚರುಮುರಿ ತಗೊಂಡು ನೋಡಿ ಅವರವರ ಕಷ್ಟಕ್ಕೆ ಹೇಗೆ ದುಡಿತಾರೆ ನೋಡಿ, ಪಾಪ ಕಾಣ್ತದೆ. ಹಾಗೆ ನಮ್ಮ ನಮ್ಮದು ಸಹ ನಮ್ಮ ಕಷ್ಟಕ್ಕೆ ನಮ್ಮನ್ನು ಯಾರು ಸಹ ಪಾಪ ಅನ್ನಿಸುವವರಿಲ್ಲ. ಹಾಗೆ ಇಷ್ಟೇ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. Thank you for watching. ನೋಡಿ ಹೇಗೆ ಚರುಮುರಿ ಮಾಡ್ತಾರೆ ನೋಡಿ, ತುಂಬ ಟೇಸ್ಟಿ ಆಗ್ತದೆ ಆಯಿತಾ. ನೀವು ಸಹ ಒಮ್ಮೆ ಒಮ್ಮೆ ತಗೊಳ್ಳಿಕ್ಕೆ ಹೋಗಿ ಇವರ ಹತ್ರ ನೋಡಿ. ನಮಗೆ ಲೋಟದಲ್ಲಿ ಬೇಕಾದರೆ ಕಪ್ಪಲ್ಲಿ ಹೀಗೆ ಕಪ್ಪು ಥರ ಬರ್ತದೆ, ಅದರಲ್ಲಿ ಸಹ ಕೊಡ್ತಾರೆ, ಇಲ್ಲದ್ರೆ ಹೀಗೆ ಕೊಡ್ತಾರೆ ನೋಡಿ. ಕ್ರಿಸ್ಪಿಯಾಗಿ ಸೂಪರ್ ಟೇಸ್ಟಿ ಚರುಮುರಿ ಅಂತಲೇ ಹೇಳ್ಬೋದು. ನಮ್ಮ ಬೀಚಿನ ಕಲರ್ಫುಲ್ ಚರುಮುರಿ.
ನನ್ನ ಮಗಳಿಗೆ ಅದನ್ನು ತಗೊಳ್ಳಿಕ್ಕೆ ಸಹ ಕಷ್ಟ ಆಗ್ತದೆ. ನಾನು ಮತ್ತು ಅವಳ ಕೈಯಲ್ಲಿ ಕೊಟ್ಟೆ. ಅವಳಿಗೆ ವೀಡಿಯೋ ಅಂದರೆ ಅಷ್ಟಿಷ್ಟ ಅಲ್ಲ ನೋಡಿ, ಆಚೆ ಈಚೆ ನೋಡೋದು ನೋಡಿ, ಮುಖ ಎಲ್ಲ ಮಾಡೋದು ನೋಡಿ. ಸಾಯಂಕಾಲ ಕೂಗಿದ್ಲು ಹೋಗುವ ಹೋಗುವ ಅಂತ, ಅದಕ್ಕೆ ಹೋದದ್ದು.